ಇದು ಈ ಜಗವೆಲ್ಲ ಬಾಡಿಗೆದಾರರು ಜೀವಿಗಳೆಲ್ಲ.
ಹೌದು ಹೌದು. ಹೌದ್ರಿಪ್ಪ. ಸುತ್ತ.
ಅದರಂತೆ ಯಾವ ಚಂದನಗಿರಿಯಲ್ಲಿ ಜನಿಸಿ ಕೊದಲಿಗೆ ನಂದನವನದಲ್ಲಿ ಬೆಳೆದು ಗೋಡಗೆರೆ ಗುಡ್ಡದಲ್ಲಿ ತಪಸ್ಸನ್ನು ಆಚರಿಸಿ ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನ ಪರಿಪಾಲಿಸಿದಂತ ಶ್ರೀ ಗುರು ಬೀರೇಶ್ವರರಿಗೆ ಶಿರಬಾಗಿ ಅಂತ ಗುರುವಿಗೆ ಹುಲಿಗಿಣ್ಣವನ್ನು ಉಣಬಡಿಸಿ ಮರ್ತ್ಯಲೋಕದಲ್ಲಿ ಮುಂಡಾಸವನ್ನು ಪಡೆದಂತಹ ಕೀರ್ತಿಗೆ ಪಾತ್ರರಾದ ಮಾಣಿಕ್ಯ ಮಾಳಿಂಗರಾಯರ ಅಡಿದಾವರಿಗಳಿಗೆ ಪುಡಮಟ್ಟು.
ಹಾ. ಹೌದು. ಹೌದು. ಯಾರಿಪ್ಪ? ಹೌದು. ಹೌದು. ಯಾರಿಪ್ಪ? ಹೌದು.
ಅದರಂತೆ ಯಾವ ಗಣ್ಯರ ಸಿಂದಗಿಯಲ್ಲಿ ಪವಾಡ ಮಾಡಿ
ಆಹಾ.
ಬಿಜ್ಜರಗಿ ಗ್ರಾಮದಲ್ಲಿ ಐಕ್ಯರಾಗಿರ್ತಕ್ಕಂಥ ಕೊಣ್ಣೂರು ಕರಿಸಿದ್ದೇಶ್ವರ ಶಿಷ್ಯ ಮಾಳಿಂಗರಾಯರ ಸಾಕಿದ ಮಗನಾದಂತ ಜಗ್ಗಿನ ಬುಳ್ಳಾಣ ಸಿದ್ದನ ಪಾದಗಳನ್ನ ತಲೆ ಮೇಲೆ ಇಟ್ಟುಕೊಳ್ಳುತ್ತಾ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತನಾಗಿರ್ತಕ್ಕಂಥ ಸುಕ್ಷೇತ್ರ ಮುರುಗುಂಡಿ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಗುರು ಮುರ್ಷಿದ್ದೇಶ್ವರ ಕರ್ತುಗದಿಗೆ ಅನಂತ ಕೋಟಿ ಪ್ರಣಾಮಗಳನ್ನ ಸಲ್ಲಿಸಿ ಇವತ್ತ ಶ್ರಾವಣ ಸಪ್ತಾಹ ನಿಮಿತ್ತವಾಗಿ ಈ ಒಂದು ಪುಣ್ಯ ಪೌಳಿಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಯಾವತ್ತು ಗ್ರಾಮದ ಗುರು ಹಿರಿಯರಿಗೆ, ಸಭಾ ಪಂಡಿತರಿಗೆ, ತಾಯಂದ್ರಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ ಹಾಗೂ ಸುತ್ತಮುತ್ತಲ ಗ್ರಾಮದ ಕಲಾಭಿಮಾನಿಗಳು ಕೂಡ ಅನಂತ ಅನಂತ ನಮಸ್ಕಾರಗಳನ್ನು ಸಲ್ಲಿಸಿ ಇವತ್ತಿನ ದಿವಸ ಸುಕ್ಷೇತ್ರ ಮುರುಗುಂಡಿ ಗ್ರಾಮಕ್ಕೆ ನಾನು ಇದು ನಾಲ್ಕನೇ ಸಲ ಬರುವುದು.
ಯಾರಿಪ್ಪ? ಹೌದು. ಹೌದು. ಇವ್ರು ಯಾರಿಪ್ಪ? ಹೌದು. ಸಲ್ಲಿಸುತ್ತ. ಹೌದು. ಹೌದು. ಸಲ್ಲಿಸುತ್ತ. ಹೌದು. ಹೌದು, ನಾವು ಫಸ್ಟ್ನೇ ಸಲ ಬಂದ್ವಿ.
ತಂದೆಯವರು ಎಷ್ಟು ಸಲ ಬಂದವ್ರು ಗೊತ್ತಿಲ್ಲ, ನಾನು ಬರೋದು ನಾಲ್ಕನೇ ಸಲ.
ಹೌದು. ಹೌದು.
ಆದ್ರೆ ದರ್ಯಪ್ಪಣ್ಣವ್ರು ಕೂಡ ಒಂದ್ ಎರಡು ಸಲ, ಅದು ಇನ್ನೊಂದು ಮ್ಯಾಳ ಕೂಡ ಗುಡಿ ಮುಂದೆ ಅನೇಕ ಕಾರ್ಯಕ್ರಮಗಳಾಗ್ಯಾವ.
ಜೈ ಜೈ ಕರ್ನಾಟಕ ಮತ್ತೆ. ಹೌದಾ?
ಆಯ್ತು, ಚಾಲು ಮಾಡ್ತಾರೆ 5 ನಿಮಿಷ.
ಹೌದು.
ಒಳ್ಳೆಯ ಕಲಾವಂತರು, ಕಲಾಭಿಮಾನಿಗಳು, ಕಲಾವಿದರ ಮ್ಯಾಲ ಪ್ರೀತಿಯುಳ್ಳವರು, ಮಹಾನ್ ಹಿರಿಯರು, ಹಾಲು ಮತದ ಪುರಾಣ ಪಂಡಿತರು, ಒಳ್ಳೆಯ ವಿದ್ವಾಂಸರು ಇರ್ತಕ್ಕಂಥ ಊರಿದು.
ಏನ್ರಿಪ್ಪ? ಹೌದು. ಹೌದು. ಹಾ. ಹೌದ್ರಿ, ಮುರುಗುಂಡಿ ಅಂದ್ರ.
ಹಾಲು ಮತದಲ್ಲಿ ಮೂಲೆ ಮೂಲೆಯಲ್ಲಿ ಅಡಗಿರ್ತಕ್ಕಂಥ ಕಲಾವಿದರನ್ನ ಕರೆಸಿ ಅವರಲ್ಲಿರ್ತಕ್ಕಂಥ ಕಲೆಯನ್ನ ಗುರುತಿಸಿ ಅವರಿಗೆ ಯೋಗ್ಯತಾನುಸಾರ ಪ್ರಶಸ್ತಿ ಪುರಸ್ಕಾರಗಳನ್ನ ಸಲ್ಲಿಸಿರ್ತಕ್ಕಂಥ ಊರು.
ಹಾ. ಹೌದು.
ಹಂಪಿಯ ಹಾಲು ಮತ ಅಧ್ಯಯನ ಪೀಠವನ್ನ ಕರೆಸಿ ಡೊಳ್ಳಿನ ಹಾಡಿನ ಶಿಬಿರನ್ನ 3 ದಿನಗಳವರೆಗೆ ನಡೆಸಿರ್ತಕ್ಕಂಥ ಊರು ಯಾವುದಪ್ಪ ಅಂದ್ರೆ ಅದು ಮುರುಗುಂಡಿ ಗ್ರಾಮ.
ಹೌದು. ಹೌದು ಹೌದ್ರಿಪ್ಪ.
ಬಹಳಷ್ಟು ವಾಗ್ಮಿಗಳು, ಅನುಭಾವಿಗಳದಾರ.
ಹೌದು ಅದಾರಿಪ್ಪ.
ಅಂತ ಊರಿನಲ್ಲಿ ನೀವು ಹೆಂಗೆ ಹೇಳ್ತೀರಿ ಹಂಗೆ ಕೇಳಕ್ ನಾವು ಬಂದಿದ್ದೇವೆ.
ಹೌದು.
ಬಿಜ್ಜರಗಿ ಕಲಾ ಸಂಘಪ್ಪ ಅಂದ್ರೆ ನಮ್ಮ.
ನಮ್ಮ ತಂದೆಯವರಿಗೆ 80 ವಯಸ್ಸು ನಡೆದವ್ರಿಗೆ. ಈ ಡೊಳ್ಳಿನ ಹಾಡ ಹಾಡ್ಲಕ್ ಹತ್ತ 65 ವರ್ಷ ಆಯ್ತು.
ನಾಲ್ಕಿಪ್ಪತ್ರಿ. ಹೌದು ಹೌದು, ಮೂರಿಪ್ಪತ್ತರ ಐದು.
ಸಾಧಾರಣ 12-13 ವರ್ಷನ್ಯಾಗ ಪ್ರಾರಂಭಿಸಿ 80 ವರ್ಷ ವಯಸ್ಸು ದಾಟದ್ರು ಕೂಡ ಇನ್ನ ಡೊಳ್ಳಿನ ಹಾಡ ಹಾಡ್ತಾರಂದ್ರ ಬಹುಶಃ ಅವರಷ್ಟು ನಾವು ಬದುಕ್ತೇವಿಲ್ಲ ಗೊತ್ತಿಲ್ಲ.
ಹೌದು. ಹೌದು.
ಈ ಕಲಿಯುಗದೊಳಗೆ ಅವರಷ್ಟು ನಮ್ಗೆ ಆಯುಷ್ಯ ಭಗವಂತ ಕೊಡ್ತಾನೋ ಇಲ್ಲ ಗೊತ್ತಿಲ್ಲ.
ಎಲ್ರಿ 50ಗೆ ಡಮಾರ್ ಐತಿ. ಹೌದು.
80ನೇ ವಯಸ್ಸಿನಾಗೂ ಇನ್ನ ಕುಣದ್ಯಾಡಿ ಹಾಡ್ತಾರಪ್ಪ ಅಂದ್ರೆ ಇದಕ್ಕೆ ಬೀರ್ ದೇವರ, ಮಾಳಿಂಗರಾಯ, ಮುರ್ಷಿದ್ದ ನಿಮ್ಮಂತ ಎಲ್ಲಾ ಕಲಾಭಿಮಾನಿಗಳ ಆಶೀರ್ವಾದನೆ ಕಾರಣ.
ಹೌದು ಹೌದು ಹೌದು.
ಅದಕ್ಕೆ ಇರಲಿ ಆತ್ಮೀಯ ಬಂಧುಗಳೇ, ಬಹಳಷ್ಟು ಮಾತನಾಡಿ ನಿಮಗೇನು ನಾವು ವಜ್ಜಾಗುದಿಲ್ಲ. ಈಗಾಗಲೇ ಒಬ್ಬ ಸಭಾ ಪಂಡಿತರಾಗಿರ್ತಕ್ಕಂಥವ್ರು ಎಲ್ಲ ಕಮಿಟಿಯ ಪರವಾಗಿ ಒಂದು ವಿಷಯವನ್ನ ಚರ್ಚಾ ರೂಪದಲ್ಲಿ ಇಡ್ರಿ ಅಂತ ಹೇಳಿ ಹೇಳಿದಾರ.
ಏನ್ರಿಪ್ಪ?
ಅದಕ್ಕೆ ಬಹಳಷ್ಟು ಮಾತಾಡಿ ಆ ಮಾತಿನಲ್ಲೇ ಹೊತ್ತೊಣಿಸುವ ಕಲಾವಿದ್ರು ಇವರು ಅಲ್ಲ. ಮೊದಲು ಇವ್ರ ಕಾಲಕ್ಕೆ ಹಾಡಿಕೆ ಹೆಂಗ್ ನಡೀತಿದ್ವು ಅಂದ್ರ, ಯಾರ ಮಂಗಳಾರತಿ ಫಸ್ಟ್ ಮಾಡ್ತಾರ ಅವರ ಸೋತಂಗತ್ತ.
ಹೌದು. ಹೆಂಗ್ರಿಪ್ಪ?
ಅವಾಗ ಮಾತಾಡೋದಿದ್ದಿದ್ದಿಲ್ಲ,
ರಾತ್ರಿ ಹತ್ತಿರ
ಒಟ್ಟ ಮಾತಿಲ್ಲ. ಹಾಡಿನಾಗೆ ಪ್ರಶ್ನೆ ಕೇಳೋದು, ಸವಾಲು ಮಾಡೋದು, ಹಾಡಿನಾಗೆ ಜವಾಬು ಕೊಡೋದು.
ಮಂಗಳಾರತಿ ಮಾತ.
ಯಾವ ಜೌರುಗೌಡರು, ಹವಿನಾ ಚಂದ್ರಮೂರ್ತಿ ಅವರು, ಕೊಂಕಣಗಾಯಿ ಯಲ್ಲಪ್ಪ ಮುತ್ತಿ ಅವರು, ಎಲೆಕ್ಟ್ರಿ ನೀಲವಾಯಿ, ಕರ್ಜಿಗೆ ಹವಣ್ಣ, ನಂದರಿಗೆ ಹಿರಗಣ್ಣ, ಇಂಥ ಮಹಾನ್ ಮಹಾನ್ ಹಿರಿಯ ಕಲಾವಂತರು ಯಲ್ಲಟ್ಟಿ ನೀಲವಾಯಿ ಕೂಡ ಸರ ಇವ್ರು ಹಾಡಿಕೆ ಮಾಡ್ಯಾರ.
ಹೌದಾ? ಮಾಡ್ಯಾರಿಪ್ಪ.
ಅಂತ ಹಿರಿಯ ಕಲಾವಂತರು ಕೂಡ ಹಾಡಿಕೆ ಮಾಡಿ ಹಾವಿನಾಳ ಚಂದ್ರಮುತ್ಯಾನ ವರದಿಂದ, ಜೌರುಗೌಡರ ಆಶೀರ್ವಾದದಿಂದ ಬಿಜ್ಜರಿ ಅಂತಕ್ಕಂಥದ್ದು ಇಡೀ ಡೊಳ್ಳಿನ ಹಾಡುಗಾರರು ಎಲ್ಲರೂ ನೆನೆಸ್ತಕ್ಕಂಥ ಊರು.
ಹೌದು. ಹೌದು. ಹೌದು ಹೌದ್ರಿಪ್ಪ.
ಯಾಕಪ್ಪ ಅಂದ್ರೆ ಪ್ರತಿಯೊಬ್ಬರು ಮಾರಿನ್ಯಾಗ ಸಹಿತ ಹಾಡ ಹಾಡಿದನ ಮಾಳಿಂಗರಾಯ, ಕವಿತ ಕಟ್ಟ್ಯಾನ ಗುಳರಾಯ ಅಂತ.
ಕವಿ. ಹೌದು ಹೌದ್ರಿಪ್ಪ.
ಅಂತ ಮೂಲ ಮಠಮನಿ ಇದು ಕೂಡ ಮೂಲ ಮಠಮನಿ.
ಹೌದು.
ಹಾಲ್ ಮತಕ್ ಮೂಲ ಮಠಮನಿ ಯಾಕಪ್ಪ ಅಂದ್ರೆ ಹುಲಜಂತಿ ಒಳಗ ಇವತ್ತ ದೇವಳಿಗೆ ಅಮಾವಾಸ್ಯೆ ದಿನ ಯಾವ ಭೇಟಿ ಆಗ್ತದಲ್ಲ ಪಾಡ್ಯ ದಿನ, ಆ ಭೇಟಿ ಆಗ್ಬೇಕಾದ್ರೆ ಮುರುಗುಂಡಿದು ಒಂದು ಕುರು ಐತೆ ಅಲ್ಲಿ.
ಹೌದು. ಏನೈತ್ರಿಪ್ಪ?
ಅಂತ ಮಹತ್ವವಾದಂತ ಪುಣ್ಯ ಗ್ರಾಮದಲ್ಲಿ ತಾವೆಲ್ಲರೂ ಕೂಡಿದೇವೆ ಇವತ್ತಿನ ದಿವಸ.
ಹೌದು. ಹೌದು.
ದೇವರು ಮತ್ತು ಭಕ್ತ ಈ ವಿಷಯ ಇಟ್ಟಾರ, ನಮಗ ದೇವರನ್ನ ಕೊಟ್ಟಾರ.
ಹಾ. ಹೌದು.
ದೇವರ ಮನೆ ಹೇಮ ನಿನ್ನದಲ್ಲ, ಭೂಮಿ ನಿನ್ನದಲ್ಲ, ಕಾಮಿಣಿ ನಿನ್ನವಳಲ್ಲ, ಕಾಂಚನ ನಿನ್ನದಲ್ಲ.
ಅಲ್ಲ ಅಲ್ಲ.
ಇದು ಎಲ್ಲವೂ ಕೂಡ ಆ ಭಗವಂತ ಕೊಟ್ಟಂತ ಭಿಕ್ಷದ.
ಹೌದು ಹೌದು, ದೇವರು.
ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುನ್ನಿಗಳನ್ನೇನೆಂಬೆ ರಾಮನಾಥ ಅಂತ ಹೇಳಿ ದೇವರ ದಾಸಿಮಯ್ಯನವರು ಹೇಳ್ತಾರೆ.
ಹೌದ. ಹೌದು. ಹೇಳ್ತಾರಿಪ್ಪ.
ಅಂದಾಗ ದೇವರಕ್ಕಿಂತ ಭಕ್ತಿ ಹೆಂಗ ಶ್ರೇಷ್ಠ ಆಗ್ತಾನ
ಹೇಳ್ತಾರೆ ಅವ್ರು ಮುಂದಿನ ಸಂಧಿಗೆ.
ಅನ್ನತಕ್ಕಂಥ ಮಾತು ಇಲ್ಲಿಗೆ ವಿಸ್ತಾರ ಮಾಡಿ ಬಿಟ್ಟೇನಿ.
ಹೌದು.
ಮುಂದೆ ಅನೇಕ ವಿಚಾರಗಳನ್ನ ದೇವರ ಬದಲಾಗಿ ರಾಮಾಯಣ, ಮಹಾಭಾರತ, ಹಾಲ್ಮತ 18 ಎಲ್ಲ ವಿಷಯಗಳನ್ನ ನಾನು ತಿಳ್ಕೊಂಡಂತ ವಿಷಯಗಳನ್ನ ತಮ್ಮ ಮುಂದೆ ಪ್ರತಿಪಾದನೆ ಮಾಡ್ತೀನಿ.
ಬರ್ತಾವ್ರಿ ನಾ ಹೊತ್ತು ಹೋಗತನ. ಹೌದು. ಹೌದು.
ಶಿವನೊಲಿದರೆ ಕೊರಳು ಕೊನರುವದಯ್ಯ, ಶಿವನೊಲಿದರೆ.
ಬರಡು ಹೈನಾಗುವುದು.
ಹೈನಾಗುವುದಯ್ಯ.
ಶಿವನ್ ಒಲಿದರೆ ವಿಷವು ಅಮೃತವಯ್ಯ.
ಅತ್ ನೋಡಲ್ಲಿ ಬಳ್ಳ್ಯ ಹೌದಾ?
ಪರಮಾತ್ಮನ ಕೃಪಾ ದೃಷ್ಟಿ ಯಾರ ಮ್ಯಾಲ ಆಗ್ತೈತಿ, ಅವನಿಗೆ ಮಾತ್ರ ಮೋಕ್ಷದ.
ಹಾ. ಹೌದು ಹೌದ್ರಿ.
ಭಕ್ತ ಹೆಂಗ ಶ್ರೇಷ್ಠ ಆಗ್ತಾನ?
ಹೇಳ್ತಾರೆ ಅವರು.
ಅವ ಸೂತ್ರಧಾರದಾನ, ನಾವು ಪಾತ್ರಧಾರ ಇದೆಯವು.
ಹೌದು ಹೌದ್ರಿ.
ಅವ ಹೆಂಗ ಹೇಳ್ತಾನ ಹಂಗ ಕುಣಿಯೋದಾಟ ನಮ್ಮ ಕೆಲಸ.
ಹೌದು.
ನಾ ಅಂದಂಗ ನಡೀದಿಲ್ಲ, ಭಕ್ತ ಹೇಳ್ದಂಗ ಇದು ನಡೀದಿಲ್ಲ.
ನಡೀಲ್ರಿ. ಹೌದು.
ಅದಕ್ಕೆ ಭಕ್ತ ಹೆಂಗ ಶ್ರೇಷ್ಠ ಆಗ್ತಾನ ಅನ್ನೋದನ್ನ ಮುಂದಿನ ಪಾಳ್ಯಕ್ಕೆ ನಮ್ಮ ಸರ್ಜೋಡಿ ಕಲಾವಂತರು ಬಹಳ ವಿಸ್ತಾರವಾಗಿ ತಿಳಿಸಿ ಹೇಳ್ತಾರ.
ಹೇಳ್ತಾರೆ. ಹೌದು.
ಅವರು ಕೂಡ ಬಹಳ ಹಿರಿಯ ಕಲಾವಂತರದಾರ. ನಾವು ಸಾಕಷ್ಟು ಹಾಡಿಕೆ ಕೇಳ್ತೇವೆ ಖರೆ, ಅವ್ರ ಮಾರ್ಗದೊಳಗೆ ಹೊಸ ವಿಚಾರಗಳಿದ್ದು.
ಹೌದು. ಹೌದು.
ನಾನು ಬಹಳ ದೂರಿಂದ ಓಡ್ಕೋತ ಬಾನಿ ಕರೆ ಮುಗಿಸಿದ್ರು. ಅವ್ರು ಬಹಳ ಚಂದ ಹಾಡ್ತಾರ. ಅಂತ ಹಿರಿಯರಿಂದ ನಾವು ಅನುಭವಗಳನ್ನ ಪಡ್ಕೋಬೇಕಂತ ಹೇಳ್ತಾ ಮತ್ತೊಮ್ಮೆ ಇಬ್ರು ಹಿರಿಯ ಕಲಾವಂತರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದಿಸೋಣ.
ಹೌದು. ಹಾ. ಹೌದು.
ಅಂತ ಕಲಾವಂತರು ಇನ್ನೂ ಹುಟ್ಟಬೇಕು. ಯಾಕಂದ್ರೆ ಈ ಕಂಪ್ಯೂಟರ್ ಯುಗದಾಗ, ಈ ಮೊಬೈಲ್ ಯುಗದಾಗ ಈ ಕಲೆಗಳೆಲ್ಲ ನಾಶ ಆಗ್ಲಕತ್ಯಾವ.
ಹೌದು. ಹೌದು. ಹೌದ್ರಿ.
236 ಜಾನಪದ ಕಲೆಯೊಳಗ ಇವತ್ತಿಗೂ ಕೂಡ ಜೀವಂತವಾಗಿ ಇರ್ತಕ್ಕಂಥ ಕಲಾ ಯಾವಪ್ಪ ಅಂದ್ರೆ ಅದು ಡೊಳ್ಳಿನ ಹಾಡ.
ಹೌದು.
ಪ್ರತಿ ಊರೊಳಗ ಪಾರಿಜಾತ ನಾಟಕ ಹೋದು, ಬೈರೂಪಿಗ್ಯಾರ ಹೋದ್ರು, ಡಾಂಬರಾಟ ಹೋದು, ಬುಡಬಡಿಕ್ಯಾರ ಹೋದ್ರು, ಎಲ್ಲಾ ಜಾನಪದ ಕಲೆಗಳು ಮರಿ ಆಗ್ಲಕತ್ಯಾವ. ಆದ್ರ
ಗೋರ್ಕಾ ಬರ್ತಾರೆ ಒಂದು ಸಿಟಿ ಉದ್ಕೋತ ಅವರು ಹೋಗ್ಯಾರಿ.
ಈ ಭಜನೆ ಮತ್ತು ಡೊಳ್ಳಿನ ಹಾಡ ಇನ್ನೂ ಕೂಡ ಜೀವಂತವಾಗಿದಾವ. ಇವು ಎಂದೂ ಹೋಗ್ಲಕ್ ಸಾಧ್ಯವಿಲ್ಲ.
ಹೌದು.
ಯಾಕಂದ್ರೆ ಇವು ಮೂಲ ಕಲೆಗಳು, ಗಂಡು ಕಲೆಗಳು. ಈ ಕಲೆಗಳು ಇನ್ನು ಉಳಿಬೇಕು, ಬೆಳಿಬೇಕಂದ್ರ ತಾವೆಲ್ಲರೂ ಕೂಡ ಹಿಂಗೆ ಪ್ರೋತ್ಸಾಹ ನೀಡ್ಬೇಕಂತ ಹೇಳ್ತಾ ಯಥಾ ಪ್ರಕಾರವಾಗಿ ಒಂದು ಸುಂದರವಾದಂತ ಮುಂದಿನ ಪಾಳೆಯನ್ನ.
ಹೌದು. ಚಾಲ್ ಹಾಡಿ ಕಲಾವಂತರಿಗೆ ಕೊಡು.